ಎಲ್ಲರಿಗೂ ನಮಸ್ಕಾರ, ನಾನು ಡಾ. ಜಿನು ಆಂಟೋನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸಮಸ್ಯೆ ಮೇಲೆ ಸಮಸ್ಯೆ ಮೇಲೆ ಸಮಸ್ಯೆ ಬರುವ ಒಂದು ಸಮಸ್ಯೆ ಬಗ್ಗೆ ಡಿಸ್ಕಸ್ ಮಾಡೋಣ. ಅದು ಬೇರೆ ಯಾವುದೂ ಅಲ್ಲ, IBS ಅಂತಿರೋದು, irritable bowel syndrome. So first ಇದು IBS ಅಂದರೆ ಏನು, ಇದು ಯಾವ ಕಾರಣದಿಂದ ಬರೋದು, ಇದಕ್ಕೆ ಏನೇನೆಲ್ಲ ಸಿಂಪ್ಟಮ್ಸ್ ಇರುತ್ತೆ, ಇದರದ್ದು ಚಿಕಿತ್ಸೆ ಏನು. ಸೊ ಇದನ್ನು ಈಸಿಯಾಗಿ ನಿಮಗೆ ಅರ್ಥ ಆಗುವ ಥರ ಎಕ್ಸ್ಪ್ಲೈನ್ ಮಾಡಿಕೊಡ್ತೀನಿ. ಸೊ ಫಸ್ಟು IBS ಅಂತಿರೋದು ಇರಿಟೇಬಲ್ ಬೌಲ್ ಸಿಂಡ್ರೋಮ್. ಸೊ ಅದು ಹೆಸರು ಇರುವ ಥರನೇ ಒಂದು ಡಿಸೀಸ್ ಕಂಡೀಷನ್ ಅಲ್ಲ, ಅದು ಒಂದು ಗ್ರೂಪ್ ಆಫ್ ಸಿಂಪ್ಟಮ್ಸ್ ಇರುವ ಒಂದು ಕಂಡೀಷನ್ ಇದೆ, ಸಿಂಡ್ರೋಮ್ ಅಂತಿರೋದು, ಇರಿಟೇಬಲ್ ಬೌಲ್ ಸಿಂಡ್ರೋಮ್. ಸೊ ಈ ಸಿಂಪ್ಟಮ್ಸ್ಗಳು ಏನೇನೆಲ್ಲ ಇದೆ ಅಂತ ಫಸ್ಟ್ ನೋಡೋಣ. ಫಸ್ಟ್ ಸಿಂಪ್ಟಮ್ ಹೆಸರು ಇರುವ ಥರಾನೇ ಇರಿಟೇಬಲ್ ಬೌಲ್. ಬೌಲ್ಸ್ ಅಂತಿರೋದು ನಿಮ್ಮದು ಮೋಷನ್ಸನ್ನು ಕರೆಯೋ ಹೆಸರಿದೆ ಬೌಲ್ಸ್. ಇದಕ್ಕೆ ಒಂದು ಕೈಂಡ್ ಆಫ್ ಇರಿಟೇಷನ್ ಬರುತ್ತೆ. ಏನೇನೆಲ್ಲ ಇರಿಟೇಷನ್ ಬರೋದು? ಒಂದನೇದು, ಕೆಲವರಿಗೆ ಮೋಷನ್ಸ್ ಹೊರಗೆ ಬರಲ್ಲ, ತುಂಬ ಪ್ರೆಷರ್ ಕೊಡಬೇಕಾಗತ್ತೆ ಅವರಿಗೆ. ತುಂಬ ಪ್ರೆಷರ್ ಕೊಟ್ಟರು ಸ್ವಲ್ಪ ಅಷ್ಟೇ ಹೊರಗೆ ಬರೋದು. ಇನ್ನು ಕೆಲವ್ರಿಗೆ ಏನಾಗುತ್ತೆ, ಕಂಟಿನ್ಯೂಸ್ ಲೂಸ್ ಮೋಷನ್ ಆಗ್ತಾನೇ ಇರುತ್ತೆ. ಇನ್ನು ಕೆಲವರದ್ರಲ್ಲಿ ಸೆಮಿ ಸಾಲಿಡ್ ಆಗಿ ಹೋಗುತ್ತೆ, ಅದೂ ಯಾವಾಗ ಕಂಪ್ಲೀಟ್ ಆಗಿ ಹೋಗಲ್ಲ, ಕೆಲವೊಂದು ಒಂದಿನ ಹೋಗುತ್ತೆ ಒಂದಿನ ಬರಲ್ಲ, ಆ ಥರ ಆಲ್ಟರ್ನೇಟಿವ್ ಆಗಿರುತ್ತೆ ಕೆಲವರಿಗೆ ಈ ಬೌಲ್ಸ್ ಅಂತಿರೋದು. ಇನ್ನು ಬೌಲ್ಸಲ್ಲಿ ಕೆಲವರಿಗೆ ಇನ್ಕಂಪ್ಲೀಟ್ ಮೋಷನ್ ಬರುತ್ತೆ. ಒನ್ಸ್ ಮೋಷನ್ ಪಾಸ್ ಆದರೂ ಕೂಡ ಅವರಿಗೆ ಕಂಪ್ಲೀಟ್ ಆಗಿ ಹೋಗಿದೆ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರಲ್ಲ. ಸೊ ಹಿಂಗಿರೋರ್ಗೆ ಏನಾಗುತ್ತೆ, ಏನೂ ಊಟ ಮಾಡಿದ್ರೂ ಊಟ ಮಾಡಿದ ತಕ್ಷಣ ಮೋಷನ್ಗೆ ಹೋಗಬೇಕು ಅಂತ ಅನಿಸುತ್ತೆ. ಅದು ಈಗ ನೀರು ಕುಡಿದ್ರೂ ಅಥವಾ ಏನಾದರೂ ತರಕಾರಿ ತಿಂದ್ರೂ ಇಲ್ಲ ಒಂದು ರೊಟ್ಟಿ ತಿಂದರೂ ಕೂಡ ಇಮ್ಮಿಡಿಯೇಟ್ ಆಗಿ ಮೋಷನ್ಗೆ ಹೋಗಬೇಕು ಅಂತ ಅನಿಸುತ್ತೆ. ಸೊ ಅದು ಇಷ್ಟು ಮೋಷನಲ್ಲಿ ಬರುವ ಇರಿಟಬಿಲಿಟಿ ಬರೋದು, ಅದು ಒಂದನೇ ಸಿಂಪ್ಟಮ್ಸು. ಎರಡನೇ ಕಂಡು ಬರೋದು, ಅವರಲ್ಲಿ ತುಂಬ ವೆಯ್ಟ್ ಲಾಸ್ ಕಂಡು ಬರುತ್ತೆ. ಏಕೆಂದರೆ ಯಾವುದು ಊಟ ಮಾಡಿದ್ರೂ ಹೊಟ್ಟೆಯಲ್ಲಿ ನಿಲ್ಲೋದಿಲ್ಲ ಅಲ್ಲ. ಸೊ ಏನು ಊಟ ಮಾಡಿದ್ರೂ ಮೋಷನ್ಗೆ ಹೋಗ್ತಾನೇ ಇರೋ ಕಾರಣದಿಂದ ಯಾವುದೂ ಪೋಷಕಾಂಶ ನಿಮ್ಮ ಆಹಾರದಲ್ಲಿರೋದು ಅವರ ಬಾಡಿಗೆ ಅನ್ನೋದು ಅಬ್ಸಾರ್ಬ್ ಆಗಲ್ಲ. ಸೊ ಅವರಿಗೆ ಡ್ರಾಸ್ಟಿಕ್ ಆಗಿರುವ ಒಂದು ವೆಯ್ಟ್ ಲಾಸ್, ಒಂದು 5 to 6 kg, ಕೆಲವರಿಗೆ 10 kg, 15 kg ಎಲ್ಲನೂ ತೂಕ ಕಡಿಮೆ ಆಗಿ ನಮ್ಮ ಆಸ್ಪತ್ರೆಯಲ್ಲಿ ಬರೋರು ಇದ್ದಾರೆ. ಸೊ ಈ ಥರ ಕಂಟಿನ್ಯೂಸ್ ಆಗಿರುವ ವೆಯ್ಟ್ ಲಾಸ್ ಕಂಡು ಬರ್ತಾ ಇದೆ ಈ IBS ಅಲ್ಲಿರುವವರಿಗೆ. ಸೊ IBS ಇರೋರಲ್ಲಿ ಮೂರನೇ ಕಂಡು ಬರುವ ಒಂದು ಸಿಂಪ್ಟಮ್ ಇದೆ, ಈ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಯಿಂದ ಬರುವ ಕೊರತೆಗಳು. ಸೊ ಅವ್ರದ್ದು ಹಿಮೋಗ್ಲೋಬಿನ್ HB ಕಡಿಮೆ ಇರುತ್ತೆ, ಅವ್ರ ವಿಟಮಿನ್ D ಕೊರತೆ ಇರುತ್ತೆ, ವಿಟಮಿನ್ B12 ಕೊರತೆ ಇರುತ್ತೆ, ಕ್ಯಾಲ್ಶಿಯಂ ಕೊರತೆ ಇರುತ್ತೆ, ಕೈಕಾಲೆಲ್ಲ ನೋವಾಗೋದು, ಜಾಯಿಂಟ್ ಪೇಯ್ನ್ಸ್ ಬರೋದು, ಈ ಥರ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಗಳಿಂದ ಬರುವ ಸಿಂಪ್ಟಮ್ಸ್ಗಳು ಅವರಿಗೆ ತುಂಬ ಇರುತ್ತೆ. ಇದು ಮೂರನೇದು. ನಾಲ್ಕನೇದು ಯಾವುದು ಅಂತ ನೋಡಿದರೆ, ತುಂಬ ಇರಿಟಬಿಲಿಟಿ ಇರುತ್ತೆ, ಸ್ಟ್ರೆಸ್ಸು, ಆನ್ಸೈಟಿ, ಡಿಪ್ರೆಷನು, ಈ ಥರ ತುಂಬ ಮೆಂಟಲಿ ಇದಾಗೋ ಥರ, ಮೆಂಟಲಿ ತುಂಬ ಇಲ್ ಆಗಿರುವ ಥರ ಸಿಂಪ್ಟಮ್ಸ್ಗಳು ತುಂಬ ಇರುತ್ತೆ. ಸೊ ಇವು ಆ್ಯಕ್ಚುಲಿ ನಮ್ಮ ಪೇಷಂಟ್ಸದ್ದು ಕಂಪ್ಲೇಂಟ್ ಕೇಳುವಾಗ ಅವರಿಗಿಂತಾನೂ ಅವ್ರಿಗೆ ಸಮಸ್ಯೆ ಬರೋದು ಅವ್ರ ಜೊತೆಗಿರುವವರಿಗೆ. ಯಾಕೆಂದರೆ ಅವರು ಇವತ್ತಿರೋ ಥರ ಅಲ್ಲ ನಾಳೆ ಇರೋದು. ಇವಾಗ ಹೆಂಗಿರುತ್ತಿರೋ ನೆಕ್ಸ್ಟ್ ಮೊಮೆಂಟಲ್ಲಿ ಅವ್ರು ಹಂಗಿರಲ್ಲ, ಹೈಪರ್ ಆಕ್ಟಿವ್ ಆಗಿರುತ್ತೆ, ಇಲ್ಲ ಸಡನ್ ಕೋಪ ಬರುತ್ತೆ, ಅವರಿಗೆ ಮೂಡ್ ಸ್ವಿಂಗ್ಸ್ ಇರುತ್ತೆ, ಡಿಪ್ರೆಷನ್ ಆಗುತ್ತೆ, ಏನು ಮಾಡಬೇಕು ಅಂತ ಅನ್ಸಲ್ಲ, ಸೂಯಿಸೈಡಲ್ ಥಾಟ್ಸು, ತುಂಬಾ ಸಮಸ್ಯೆಗಳಿಂದ ಕಾಡ್ತಾನೇ ಇರುತ್ತೆ ಈ IBS ಇರುವವರಿಗೆ. ಅದೊಂದು ತುಂಬ ಪೇನ್ಫುಲ್ ಆಗಿರುವ ಕಂಡೀಷನ್. ಅವ್ರನ್ನ ನೋಡೋರಿಗೂ ಅವ್ರಿಗೂ ಅವ್ರ ಜೊತೆಗೆ ಇರುವವರಿಗೆ ಎಲ್ಲರಿಗೂ ತುಂಬ ಇದರಿಂದ ತುಂಬ ಸಮಸ್ಯೆ ಬರುವುದೊಂದು ಬೇಜಾರು ಬರುವ ಥರ ಒಂದು ಕಾಯಿಲೆ ಇದೆ IBS ಅಂತಿರೋದು. ಸೊ ಅದು ಫೋರ್ತ್ ಸಿಂಪ್ಟಮ್ಸ್. ಫಿಫ್ತ್ ಸಿಂಪ್ಟಮ್ ಏನಂತ ನೋಡಿದರೆ ನಿದ್ರೆಹೀನತೆ ಇರುತ್ತೆ ಅವರಿಗೆ. ಅವರಿಗೆ ಕಂಟಿನ್ಯೂಯಸ್ ಗಾಢ ನಿದ್ರೆ ಎಂಬುದು ಬರಲ್ಲ. ಸೊ ಈ ಐದನೇದು ಮೇಜರ್ ಆಗಿ ಕಂಡು ಬರ್ತಾ ಇರುವ ಸಿಂಪ್ಟಮ್ಸ್ಗಳಷ್ಟೇ, ಇನ್ನೂ ಬೇರೆ ಸಿಂಪ್ಟಮ್ಸ್ಗಳಿದೆ. ಸೊ ಇಷ್ಟೋ ಸಿಂಪ್ಟಮ್ಸನ್ನು ಒಟ್ಟಿಗೆ ನಾವು ಕರೆಯುವ ಹೆಸರಿದೆ ಇರಿಟೇಬಲ್ ಬೌವಲ್ ಸಿಂಡ್ರೋಮ್ ಅಂತಿರೋದು. ಇದು ಏನು ಕಾರಣದಿಂದ ಬರೋದು? ಇದು ಪ್ರತಿಯೊಂದು ಸಿಂಪ್ಟಮ್ಸ್ಗೂ ಒಂದೊಂದು ಕಾರಣ ಇದೆ. ಇದು ಏನೇನೆಲ್ಲ ಕಾರಣದಿಂದ ಬರ್ತಾ ಇರೋದು ಅಂತ ನೋಡೋಣ. ಈ IBS ಅಂದಿರೋದಕ್ಕೆ ಒಂದು ಮೂಲ ಕಾರಣ ಇದೆ. ಅದೊಂದು ಕಾಯಿಲೆ ಅಲ್ಲ, ಒಂದು ಕಂಡೀಷನ್ ಇದೆ. ಅದನ್ನು ಕರೆಯುವ ಹೆಸರಿದೆ ಸಿಬೋ ಅಂತಿರೋದು, small intestinal bacterial over growth ಅಂತಿರೋದು. ಈ ಕಂಡೀಷನ್ ಅಂದಿರೋದು ಏನು ಅಂತ ನೋಡೋಣ. ನಿಮ್ಮದು ದೊಡ್ಡ ಕರಳಲ್ಲಿ ಇರಬೇಕಾಗಿರುವ ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮ ಜೀವಿಗಳು ಯಾವುದೋ ಒಂದು ಕಾರಣದಿಂದ ಚಿಕ್ಕ ಕರಳಿಗೆ ಮೈಗ್ರೇಟ್ ಆಗಿ ಬರುತ್ತೆ. ದೊಡ್ಡ ಕರಳಿಂದ ಚಿಕ್ಕ ಕರಳಿಗೆ ಇರುವ ಬ್ಯಾಕ್ಟೀರಿಯಾಸ್ಗಳು ಮೇಲ್ಗಡೆ ಬರುತ್ತೆ. ಈ ಮೇಲ್ಗಡೆ ಬರುವ ಒಂದು ಕಂಡೀಷನ್ ಇದೆ small intestinal bacterial over growth ಅಂದಿರೋದು. ಇದು ಯಾವುದೆಲ್ಲ ಕಂಡೀಷನಲ್ಲಿ ಮೇಲ್ಗಡೆ ಬರೋದು? ಯೂಶ್ವಲಿ ಕಂಡು ಬರ್ತಾ ಇರೋದು ಒಂದು ಆ್ಯಂಟಿಬಯೋಟಿಕ್ಸ್ಗಳು ಜಾಸ್ತಿ ತಗೊಂಡಿರುವರಲ್ಲಿ, ಎರಡನೇದು ಈ ಗ್ಯಾಸು, ಹೊಟ್ಟೆ ನೋವು, ಹೊಟ್ಟೆ ಸಮಸ್ಯೆ ಅಂತ ಹೇಳಿ ಆ್ಯಂಟಾಸಿಡ್ಸ್ಗಳು ಮಿಸ್ಯೂಸ್ ಮಾಡಿಕೊಂಡು ಆ್ಯಂಟಾಸಿಡ್ಸ್ ಜಾಸ್ತಿ ತಗೊಳ್ಳೋರಲ್ಲಿ, ಮೂರನೇದು ಪೇಯ್ನ್ ಕಿಲ್ಲರ್ಸ್ಗಳು, NSAIDಗಳು ತಗೊಳ್ಳೋರಲ್ಲಿ, ಏನಾದರೂ ಜಾಯಿಂಟ್ ಪೇಯ್ನ್ಸ್ ಬಂತು ಏನಾದರೂ ಪೇಯ್ನ್ ಕಿಲ್ಲರ್ಸ್ಗಳು ತಗೊಳ್ಳೋರಲ್ಲಿ, ನಾಲ್ಕನೇದು ಪ್ರೋಬಯೋಟಿಕ್ ಫುಡ್ಗಳು, ಫೆರ್ಮೆಂಟೆಡ್ ಫುಡ್ಗಳು ಆಹಾರದಲ್ಲಿ ಇನ್ಕ್ಲೂಡ್ ಮಾಡೋದೇ ಇರುವರಲ್ಲಿ, ಐದನೇದು prebiotics, ಆಲ್ರೆಡಿ ಕರಳಲ್ಲಿರುವ ಬ್ಯಾಕ್ಟೀರಿಯಾಗಳಿಗೆ ಸರಿಯಾಗಿ ಆಹಾರ ಅಂದರೆ ನಾರಿನಂಶ ಇರುವ ತರಕಾರಿಗಳು, ಹಣ್ಣುಗಳು ಜಾಸ್ತಿ ತಗೊಳ್ಳಲ್ಲ, ಗಟ್ಟಿನ ಹಾಳು ಮಾಡೋ ಥರ ರಿಫೈನ್ಡ್ ಶುಗರ್ಸ್ಗಳು, ಬಿಸ್ಕೆಟ್, ಬ್ರೆಡ್, ಆಮೇಲೆ ರಿಫೈನ್ಡ್ ಆಯಿಲ್ಸ್ಗಳು, ಸನ್ಫ್ಲವರ್ ಆಯಿಲ್, ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ಗಳು, ಈ ಥರ ಆಹಾರಗಳು ತಗೊಂಡು ಗಟ್ಟನ್ನು ಹಾಳು ಮಾಡುವರಲ್ಲಿ. ಸೊ ಈ ಐದು ರೀಸನ್ಸ್ಗಳಿಂದ, ಇಲ್ಲ ಇದ್ರದ್ದು ಬೇರೆನೂ ರೀಸನ್ಸ್ಗಳಿರ್ಬೋದು, ಈ ಥರ ರೀಸನ್ಸ್ಗಳಿರುವಾಗ ಏನಾಗುತ್ತೋ, ನಿಮ್ಮದು ಸ್ಮಾಲ್ ಇಂಟೆಸ್ಟೈನ್ದು pH change ಆಗುತ್ತೆ. ಈ ಸ್ಮಾಲ್ ಇಂಟೆಸ್ಟೈನ್ pH ಅಂತಿರೋದು ಯಾವಾಗಲೂ ಆಸಿಡಿಕ್ ಆಗಿರಬೇಕು. ಈ ಆಸಿಡಿಟಿ ಯಾವಾಗ ಕಡಿಮೆ ಆಗುತ್ತೋ, ಆಸಿಡ್ ಮೀಡಿಯಮಿಂದ ಆಲ್ಕಲೈನ್ ಮೀಡಿಯಮಿಗೆ ಯಾವಾಗ ಶಿಫ್ಟ್ ಆಗುತ್ತೋ, ಯಾವಾಗ ಶಿಫ್ಟ್ ಆಗೋದು ನಾನೀಗ ಹೇಳಿ ಲಿಸ್ಟ್ ಔಟ್ ಮಾಡಿರುವ ಈ ಕಂಡೀಷನ್ಸ್ಗಳಿಂದ pH change ಆಗುವಾಗ ದೊಡ್ಡ ಕರಳಲ್ಲಿರುವ ಬ್ಯಾಕ್ಟೀರಿಯಾಸ್ಗಳದ್ದು ಫೇವರಬಲ್ ಕಂಡೀಷನ್ ಆಗಿದೆ ಇವಾಗ ಮೇಲ್ಗಡೆ ಸ್ಮಾಲ್ ಇಂಟೆಸ್ಟೈನಲ್ಲಿ. ಸೊ ಇಲ್ಲಿಂದ ಇಲ್ಲಿಗೆ ಬ್ಯಾಕ್ಟೀರಿಯಾಗಳು ಬರುತ್ತೆ. ಈ ಥರ ಬ್ಯಾಕ್ಟೀರಿಯಾಗಳು ಬರುವಾಗ ಸಮಸ್ಯೆ ಏನು ಬರೋದು? ಈ ದೊಡ್ಡ ಕರಳಲ್ಲಿರುವ ಬ್ಯಾಕ್ಟೀರಿಯಾಗಳೆಲ್ಲ ಅವರು ಅನೈರೋಬಿಕ್ ಬ್ಯಾಕ್ಟೀರಿಯಾಸ್ಗಳಿದೆ, ಅವರಿಗೆ ಆಕ್ಸಿಜನ್ ಬೇಡ, ಅವರಿಗೆ ಬೇಕಾಗಿರುವ ಆಹಾರ ಶುಗರ್ ಇದೆ. ಸೇಮ್ ಟೈಮ್ ಚಿಕ್ಕ ಕರಳಲ್ಲಿ ಇರುವ ಬ್ಯಾಕ್ಟೀರಿಯಾಸ್ಗಳೆಲ್ಲದು ಏರೋಬಿಕ್ ಬ್ಯಾಕ್ಟೀರಿಯಾಸ್ಗಳಿತ್ತು, ಅವರಿಗೆ ಆಕ್ಸಿಜನ್ ಬೇಕು, ಅವರಿಗೆ ಇದು ಬೇಡ ಆಗಿತ್ತು, ಶುಗರ್ಸ್ ಬೇಡ ಆಗಿತ್ತು. ಈ ಮೇಲ್ಗಡೆಗೆ ಇದು ಬರುವಾಗ ಏನಾಗುತ್ತೆ ಅಂದರೆ, ನಾವು ತಿಂತಾ ಇರುವ ಆಹಾರ ಏನು, ಎಲ್ಲದರಲ್ಲಿ ಶುಗರ್ ಇದೆ. ಅಕ್ಕಿ, ಗೋಧಿ, ಜೋಳ, ಫ್ರೂಟ್ಸು ಮತ್ತು ರಿಫೈನ್ಡ್ ಫುಡ್ಸ್ಗಳು ಎಲ್ಲದರಲ್ಲಿ ಎಕ್ಸಸ್ ಆಗಿ ಇರುವ ನ್ಯೂಟ್ರಿಯೆಂಟ್ ಇದೆ ಕಾರ್ಬೋಹೈಡ್ರೇಟ್ ಅಥವಾ ಶುಗರ್ ಅಂದಿರೋದು. ಸೊ ನೀವು ಯಾವುದೋ ಶುಗರ್ ಇರುವ ಆಹಾರ ತಗೊಳ್ಳಿ, ಈ ಬ್ಯಾಕ್ಟೀರಿಯಾ ದೊಡ್ಡ ಕರಳಲ್ಲಿರುವ ಬ್ಯಾಕ್ಟೀರಿಯಾ ಚಿಕ್ಕ ಕರಳಲ್ಲಿ ಇರೋದ್ರಿಂದ ಈ ಶುಗರನ್ನ ಈ ಬ್ಯಾಕ್ಟೀರಿಯಾಗಳು ತಿಂದು ಇದರಿಂದ ಗ್ಯಾಸ್ ರಿಲೀಸ್ ಆಗುತ್ತೆ. ಸೊ ಈ ಗ್ಯಾಸ್ ರಿಲೀಸ್ ಆಗುವಾಗ್ಲಾನೆ ನಿಮಗೆ ಈ ಹೊಟ್ಟೆ ನೋವು ಬರೋದು, ಅಥವಾ ಕೆಳಗಿಂದ ಗ್ಯಾಸ್ ಪಾಸ್ ಆಗೋದು, ಅಥವಾ ಮೇಲ್ಗಡೆಯಿಂದ ತೇಗು ಬರೋದು, ಇಲ್ಲ ಹೊಟ್ಟೆ ಒಂದು ಸಂಕಟ, ಇಲ್ಲಿ ಎಲ್ಲ ಹೊಟ್ಟೆ ಉಬ್ಬರ ಬರೋದು, ಇದಿಷ್ಟು ಸಿಂಪ್ಟಮ್ಸ್ಗಳು ಬರೋದು ಕಾರಣ ಈ ಬ್ಯಾಕ್ಟೀರಿಯಾಗಳಿಂದ ರಿಲೀಸ್ ಆಗುವ ಗ್ಯಾಸಿಂದ. ಗೊತ್ತಾಯ್ತಾ? ಫಸ್ಟ್ ನಾನು ಹೇಳಿರುವ ಸಿಂಡ್ರೋಮ್ಸಲ್ಲಿ ಕೆಲವೊಂದು ಸಿಂಪ್ಟಮ್ಸ್ಗಳಿತ್ತು. ಅದರಲ್ಲಿ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಬರೋದು, ಈಗ ಗ್ಯಾಸ್ ಪಾಸ್ ಆಗೋದು, ಇದಿಷ್ಟರದು ಕಾರಣ ಈ small intestinal bacterial over growth ಇಂದ. ಇನ್ನು ನಾನು ನಾಲ್ಕನೇದು ಒಂದು ಸಿಂಪ್ಟಮ್ ನಿಮ್ಮ ಹತ್ರ ಹೇಳಿದ್ದೆ, ಏನು? ಮೂಡ್ ಸ್ವಿಂಗ್ಸು, ಡಿಪ್ರೆಷನ್, ಆನ್ಸೈಟಿ ಇದೆಲ್ಲ ಬರೋದು. ಇದೆಲ್ಲ ಯಾವ ಕಾರಣದಿಂದ ಬರೋದು ಅಂತ ನೋಡೋಣ. ಈಗ ನಾವು ನಮ್ಮ ಗಟ್ಟಿನ ಸೆಕೆಂಡ್ ಬ್ರೈನ್ ಅಂತ ಕರೆಯೋದು. ಒಂದು ಬ್ರೈನ್ ಹಾರ್ಮೋನ್ ಇದೆ, ಸೆರೋಟೋನಿನ್ ಅಂತ ಇರೋದು. ಸೊ ಈ ಸೆರೋಟೋನಿನ್ ಅಂತ ಹಾರ್ಮೋನ್ಸ್ ಬಗ್ಗೆ ನೀವು ಎಲ್ಲರಿಗೂ ಗೊತ್ತಿರುತ್ತೆ ಈಗ. ಸೊ ಈ ಸೆರೋಟೋನಿನ್ ಹಾರ್ಮೋನ್ 90% ಉತ್ಪತ್ತಿಯಾಗೋದು ನಮ್ಮದು ಇಂಟೆಸ್ಟೈನಿಂದ. ಈ ಇಂಟೆಸ್ಟೈನಿಂದ ಹೆಂಗೆ ಅದು ಉತ್ಪತ್ತಿ ಆಗೋದು? ಇದ್ರದ್ದು ಪ್ರೀಕರ್ಸರ್ಸು 5-ಹೈಡ್ರಾಕ್ಸಿ ಟ್ರಿಪ್ಟೋಫ್ಯಾನ್ ಅಂತಿರೋದು ಇದ್ರದ್ದು ಪ್ರೀಕರ್ಸರ್ ಇದೆ. ಇದೇ ಸೆರೋಟೋನಿನ್ ಆಗಿ ಕನ್ವರ್ಟ್ ಆಗೋದು. ಈ ಕನ್ವರ್ಟ್ ಆಗೋದು ಒಂದು ಮೀಥೈಲ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇರೋದ್ರಿಂದ, ಒಳ್ಳೆ ಬ್ಯಾಕ್ಟೀರಿಯಾ ನಮ್ಮದು ಕರಳಲ್ಲಿ, ಚಿಕ್ಕ ಕರಳಲ್ಲಿ ಇರಬೇಕಾಗಿರುವ ಒಳ್ಳೆ ಬ್ಯಾಕ್ಟೀರಿಯಾ ಇದೆ ಮೀಥೈಲ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಸ್ಗಳು. ಇನ್ ಕೇಸ್ ನಿಮ್ಮ ಬಾಡಿಯಲ್ಲಿ small intestinal bacterial over growth ಅಂತ ಕಂಡೀಷನ್ ಅಕಸ್ಮಾತ್ ನಿಮ್ಮ ಬಾಡಿಯಲ್ಲಿ ಇದ್ದರೆ ಏನಾಗುತ್ತೆ? ಈ ಬ್ಯಾಕ್ಟೀರಿಯಾಗೆ ಅದರದ್ದು ಕೆಲಸ ಮಾಡೋಕ್ಕೆ ಆಗಲ್ಲ. ಕೆಲಸ ಮಾಡಿಲ್ಲ ಅಂದರೆ ಏನಾಗುತ್ತೆ? ಈ ಪ್ರೀಕರ್ಸರು ಸೆರೋಟೋನಿನ್ ಆಗಿ ಕನ್ವರ್ಟ್ ಆಗಲ್ಲ. ಕನ್ವರ್ಟ್ ಆಗಿಲ್ಲ ಅಂದರೆ ಏನಾಗುತ್ತೆ? ನಿಮ್ಮ ಕರಳಲ್ಲಿ ಸೆರೋಟೋನಿನ್ ಉತ್ಪತ್ತಿ ಆಗಲ್ಲ.
ಸೆರೋಟೋನಿನ್ಗೆ ಎರಡು ಕೆಲಸ ಇದೆ. ಒಂದನೆಯದು, ನಿಮ್ಮದು ಮೋಷನ್ ಕರೆಕ್ಟಾಗಿ ಹೋಗೋಕ್ಕೆ ಒಂದು ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಅಂತ ನಾವು ಹೇಳ್ತೀವಿ. ಈ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟನ್ನು ಇನಿಷಿಯೇಟ್ ಮಾಡೋನಿದ್ದಾನೆ ಈ ಸೆರೋಟೋನಿನ್. ಸೊ ಈಗ ಸೆರೋಟೋನಿನ್ ನಿಮ್ಮ ಬಾಡಿಯಲ್ಲಿ ಇಲ್ಲ ಅಂದಿದ್ರೆ ಈ ಮೂವ್ಮೆಂಟ್ ಅಂತದ್ದು ಶುರುವಾಗಲ್ಲ, ಮೋಷನ್ ಹೊರಗಡೆ ಬರಲ್ಲ, ಒಂದನೇದು. ಎರಡನೆಯದು, ಇದನ್ನ ನಾವು ಹ್ಯಾಪಿ ಹಾರ್ಮೋನ್ ಅಂತ ನಾವು ಕರೆಯೋದು. ಈ ಅಕಸ್ಮಾತ್ ಈ ಹಾರ್ಮೋನ್ ನಿಮ್ಮ ಬಾಡಿಯಲ್ಲಿ ಉತ್ಪತ್ತಿ ಆಗಿಲ್ಲ ಅಂದಿದ್ರೆ ನಿಮಗೆ ಖುಷಿಯಾಗಿರಕ್ಕಾಗಲ್ಲ. ಸೊ ನಿಮಗೆ ಯಾವಾಗಲೂ ಸಿಟ್ಟು ಬರೋದು, ಪದೇ ಪದೇ ಕೋಪ ಬರೋದು, ಅಥವಾ ನಿಮ್ಮ ಡಿಪ್ರೆಷನಿಗೆ ಹೋಗೋದು, ಕೆಲವೊಂದು ಟೈಮ್ ನಿಮಗೆ ಭಯ ಭಯ ಬರೋದು, ಆನ್ಸೈಟಿ ಬರೋದು, ಚಿಕ್ಕ ಚಿಕ್ಕ ವಿಷಯಗೆಲ್ಲ ತುಂಬ ಬೇಜಾರು ಬರೋದು, ಭಯ ಬರೋದು, ಇದರದ್ದೆಲ್ಲದು ಕಾರಣ ಸೆರೋಟೋನಿನ್ ಅಂತ ಹಾರ್ಮೋನ್ ನಿಮ್ಮ ಹೊಟ್ಟೆಯಲ್ಲಿ ಉತ್ಪತ್ತಿ ಆಗಿಲ್ಲ ಅಂತ. ಇದು ಇಲ್ಲಿ ಉತ್ಪತ್ತಿ ಆಗಿನೇ ಬ್ರೈನಿಗೆ ಹೋಗೋದು, ಇಲ್ಲಿ ಇಲ್ಲ ಅಂದಿದ್ರೆ ತಲೆಗೆ ಹೆಂಗೆ ಹೋಗೋದು? ಸೊ ನಿಮ್ಮ ತಲೆ ಹೆಂಗೆ ಕರೆಕ್ಟಾಗಿ ವರ್ಕ್ ಆಗೋದು? ಇದ್ರದ್ದು ರೀಸನ್ ಗೊತ್ತಾಯ್ತಾ? IBS ಇರುವವರಿಗೆ ಸ್ಟ್ರೆಸ್ಸು, ಆನ್ಸೈಟಿ, ಡಿಪ್ರೆಷನ್ನು ಇದು ಅಥವಾ ಕಾನ್ಸ್ಟಿಪೇಷನ್ನು ಇದೆಲ್ಲ ಬರೋದ್ರದ್ದು ರೀಸನ್ ಗೊತ್ತಾಯ್ತಾ? ಇದು ನಾಲ್ಕನೇದು ನಾನು ಹೇಳಿರುವ ಸಿಂಪ್ಟಮ್ದು ಕಾರಣ. ಐದನೇದು ಇನ್ನೊಂದು ನಾನು ಸಿಂಪ್ಟಮ್ ಹೇಳಿದ್ದು ನಿಮಗೆ ನಿದ್ರೆಹೀನತೆ ಬರುತ್ತೆ ಅಂತ. ಈಗ ಸೆರೋಟೋನಿನ್ ಅಂತ ಹಾರ್ಮೋನಿಂದು ಎರಡು ಕೆಲಸ ನಾನು ಹೇಳಿದ್ದೆ. ಇದೇ ಥರ ಸೆರೋಟೋನಿನ್ ನಿಮ್ಮ ಬಾಡಿಯಲ್ಲಿ ಮೆಲಾಟೋನಿನ್ ಆಗಿ ಕನ್ವರ್ಟ್ ಆಗುತ್ತೆ. ನೈಟ್ ಟೈಮಲ್ಲಿ ನಿಮ್ಮ ಡಾರ್ಕ್ನೆಸ್ ಇರುವಾಗ ನಿಮ್ಮ ಬಾಡಿಯಲ್ಲಿ ಈ ಸೆರೋಟೋನಿನ್ ಮೆಲಾಟೋನಿನ್ ಆಗಿ ಕನ್ವರ್ಟ್ ಆಗುತ್ತೆ. ಈಗ ನೀವು ಥಿಂಕ್ ಮಾಡಿ, ನಿಮ್ಮ ಬಾಡಿಯಲ್ಲಿ ಸೆರೋಟೋನಿನ್ ಹಾರ್ಮೋನ್ ಇಲ್ಲ. ಸೊ ನೈಟ್ ನೀವು ಡಾರ್ಕ್ ರೂಮಲ್ಲಿ ಇದ್ರೂ ಕೂಡ ಸೆರೋಟೋನಿನ್ ಇಲ್ಲ ಅಂದಿರೋದಕ್ಕೆ ಮೆಲಾಟೋನಿನ್ ಆಗಿ ಕನ್ವರ್ಷನ್ ಆಗ್ತಾ ಇಲ್ಲ. ಮೆಲಾಟೋನಿನ್ ಅಂದಿರೋದು ಏನು? That is a sleep hormone. ನಿಮಗೆ ನಿದ್ರೆ ಬರೋಕ್ಕಿರುವ ಹಾರ್ಮೋನ್ ಇದೆ ಮೆಲಾಟೋನಿನ್ ಅಂದಿರೋದು. ಸೊ IBS ಇರೋ ಮಕ್ಕಳಿಗೆ ನಿದ್ರೆ ಬರಲ್ಲ. ಯಾಕೆ ಬರ್ತಾ ಇಲ್ಲ ಅಂತದಕ್ಕೆ ಈ ಮೆಲಾಟೋನಿನ್ ಹಾರ್ಮೋನ್ ಡೆಫಿಷಿಯನ್ಸಿ ಇರೋದ್ರಿಂದ. ಆ ಡೆಫಿಷಿಯನ್ಸಿ ಬಂದಿರೋದು ಮೂಲ ಕಾರಣ ಏನು ಗೊತ್ತಾಯ್ತಾ? ಸೊ ನೀವು ನಿದ್ರೆಗಿರುವ ಟ್ಯಾಬ್ಲೆಟ್ ತಗೊಂಡು ಅದಾಗಲಿ, ಇಲ್ಲ ಸೈಕ್ಯಾಟ್ರಿಕ್ ಮೆಡಿಸಿನ್ಸು, ಆ್ಯಂಟಿ ಡಿಪ್ರೆಸೆಂಟ್ಸ್ ತಗೊಳ್ಳೋದ್ರಿಂದ ಆಗಲಿ, ಇದರಿಂದೆಲ್ಲ ಯಾಕೆ ನಿಮಗೆ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಗೊತ್ತಾಯ್ತಾ? ಸೈಕ್ಯಾಟ್ರಿಸ್ಟ್ಗಳು ಹೇಳ್ತಾರೆ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹತ್ರ ಹೋಗು ಅಂತ, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ಗಳು ಹೇಳ್ತಾರೆ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗು ಅಂತ. ನಿಮ್ಮ ಲೈಫ್ ಫುಲ್ಲು ಈ ಥರ ಡಾಕ್ಟರ್ಸಿಂದ ಸುತ್ತಾಡ್ಕೊಂಡಿರಬೇಕು ಅಂದಿರೋದು ಬಿಟ್ಟು ಇದರಿಂದ ಹೊರಗೆ ಬರೋಕ್ಕೆ ನಿಮಗೆ ಆಗೋದೂ ಇಲ್ಲ. ಇದರಿಂದ ನಿಮಗೆ ಇನ್ನೂ ಮತ್ತೆ ನೀವು ಡಿಪ್ರೆಷನ್ಗೆ ಹೋಗ್ತೀರಿ. ಸೊ ಇದರದ ಮೂಲ ಕಾರಣ ನಿಮಗೆ ಕಂಡಿಡೀಲಿಕ್ಕೆ ಆಗುತ್ತೆ ಅಂದಿದ್ರೆ ಇದರಿಂದ ಹೊರಗೆ ಬರೋಕ್ಕೊಂದು ಸಾಧ್ಯನೇ. ಸೊ ಇನ್ನು ಇದರ ಟ್ರೀಟ್ಮೆಂಟ್ ಬಗ್ಗೆ ನೋಡೋಣ. ಈಗ 100% ಇದೇ ರೀಸನಿಂದಾನೇ ನಿಮಗೆ ಬರ್ತಾ ಇರೋದು ಅಂತ ನಾನು ಹೇಳ್ತಾ ಇಲ್ಲ. ಇದು ನನ್ನ ಪ್ರಾಕ್ಟಿಕಲ್ ಇದರಲ್ಲಿ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸಿಂದ ನಮ್ಮ ಸಾಧಕರಲ್ಲಿ ಕಂಡು ಬರುವ ಒಂದು 99% ಈ ಕಾರಣ. ನಾನೀಗ ಹೇಳುವ ಎಲ್ಲ ಕ್ವೆಶನ್ಸ್ಗಳು ಆನ್ಸರ್ ಅವರೇ ಹೇಳ್ತಾರೆ. ಯಾಕೆಂದರೆ ಇದು ಕಂಡುಹಿಡಿಲಿಕ್ಕೆ ಯಾವುದೋ ಬ್ಲಡ್ ಟೆಸ್ಟ್ಗಳು, ಎಂಡೋಸ್ಕೋಪಿ, ಸ್ಕ್ಯಾನ್ಗಳು ಯಾವುದೂ ಇಲ್ಲ. IBS ಅಂದಿರುವ ಕಾಯಿಲೆನ ಒಬ್ರಿಗೆ ಕಂಡುಹಿಡಿಬೇಕು ಅಂದಿದ್ರೆ ಅವ್ರದ್ದು ಸಿಂಪ್ಟಮ್ಸ್ ಕೇಳಿ ಅಥವಾ ಅವ್ರದ್ದು ಕ್ಲಿನಿಕಲ್ ಹಿಸ್ಟ್ರಿ ತಗೊಂಡಿದ್ರೆ ಕೇಸ್ ಹಿಸ್ಟ್ರಿ ತಗೊಂಡಿದ್ರೆ ಅಷ್ಟು ನಮಗೆ ಗೊತ್ತಾಗೋದು. ಅದಕ್ಕೆ ಇದಕ್ಕೆ ಪ್ರಾಪರ್ ಆಗಿ ಟ್ರೀಟ್ಮೆಂಟ್ ಇಲ್ಲದಿರೋದು, ಅದನ್ನ ಲೈಫ್ ಲಾಂಗ್ ಕಾಯಿಲೆ ಅಂತ ಹೇಳೋದು, ಲೈಫ್ ಲಾಂಗ್ ನೀವು ಟ್ಯಾಬ್ಲೆಟೇ ತಗೋಬೇಕು ಅಂತ ಹೇಳೋದ್ರದ್ದು ಕಾರಣ ಏನಂದ್ರೆ ಕಂಡಿಡಿಲಿಕ್ಕೆ ಏನು ಇದಕ್ಕೆ ದಾರಿ ಇಲ್ಲ. ಇದಿಷ್ಟು ನಾವು ಕೇಳುವಾಗ ಎಲ್ಲದಕ್ಕೂ ಅವರು ಹೂ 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 ಕೇಳುವಾಗ ನಮಗೆ ಗೊತ್ತಾಗುತ್ತೆ, ಓಕೆ ಇವ್ರ ಬಾಡಿಯಲ್ಲಿ ಈ ಥರ ಚೇಂಜಸ್ ಆಗ್ತಾ ಇರೋದು ಅಂತ. ಬಟ್ ಎಲ್ಲರಿಗೂ ಒಂದೇ ಥರ ಕಾರಣವೂ ಇರಲ್ಲ, ಎಲ್ಲರಿಗೂ ಒಂದೇ ಟೈಮಲ್ಲಿ ಕ್ಲಿಯರ್ ಆಗೋದೂ ಇಲ್ಲ. ಈಗ ನಮ್ಮ ಹತ್ರ ಬರ್ತಾ ಇರೋ ಪೇಷಂಟ್ಸ್ಗಳು ಕೇಳೋದು, ಮೇಡಮ್ ಇದು ಎಷ್ಟು ದಿನದಲ್ಲಿ ಕ್ಲಿಯರ್ ಆಗುತ್ತೆ, ಇದಕ್ಕೆ ಎಷ್ಟು ತಿಂಗಳು ನಾನು ಡಯಟ್ ಮಾಡಬೇಕು, ಇಲ್ಲ ಎಷ್ಟು ದಿನದ ನಾನು ಡಯಟ್ ಮಾಡಬೇಕು, ನಮಗೆ ಯಾರಿಗೂ ಪ್ರೆಡಿಕ್ಟ್ ಮಾಡೋಕ್ಕನ್ನೋದು ಆಗಲ್ಲ, ಆಯ್ತಾ. ಈಗ ಕೆಲವರು ತುಂಬ ವರ್ಷದಿಂದ ಸಫರ್ ಆಗಿ ನಮ್ಮ ಹತ್ರ ಬರುತ್ತೆ, ಕೆಲವರು ಒಂದು ತಿಂಗಳಲ್ಲಿ ಡಯಾಗ್ನೋಸ್ ಮಾಡಿ ಬರುತ್ತೆ, ಕೆಲವರು ಒಂದು 10-12 ವರ್ಷ ಆದ ಮೇಲೆ ಡಯಾಗ್ನೋಸ್ ಆಗಿ ಬರೋರು ಇದೆ. 12 ವರ್ಷದಿಂದ ಈ ಬ್ಯಾಕ್ಟೀರಿಯಲ್ ಸಮಸ್ಯೆ ಹೊಟ್ಟೆಯಲ್ಲಿರುವಾಗ ನಾನು ನಿಮಗೆ ಹೇಳ್ತಾ ಇರೋದು ಡಯಟ್ರಿ ಚೇಂಜಸ್ಸು, ನಿಮ್ಮ ಆಹಾರದಲ್ಲಿ ವ್ಯತ್ಯಾಸ ಮಾಡಿಕೊಂಡು ಇದನ್ನ ನಾನು ಚಿಕಿತ್ಸೆ ಕೊಡ್ತಾ ಇರೋದು. ಇದಕ್ಕಂತ ಒಂದು ಮೆಡಿಸಿನ್ ಯಾವುದಾಗ್ಲಿ, ಇಂಜೆಕ್ಷನು, IV ಏನು ಅಲ್ಲ ನಾನು ಕೊಡೋದು. ಸೊ ಅದಕ್ಕೆ ಒಬ್ಬೊಬ್ಬರು ಗಟ್ಟು ಎಷ್ಟು ಪ್ರಮಾಣದಲ್ಲಿ ಹಾಳಾಗಿದೆಯೋ ಅಷ್ಟು ಟೈಮು ಬೇಕಾಗುತ್ತೆ ಒಬ್ಬೊಬ್ಬರಿಗೆ. ಮತ್ತೆ ಎಲ್ಲರಿಗೂ ಒಂದೇ ಕಾರಣದಿಂದಾನೂ ಇರಲ್ಲ. ಇಷ್ಟು ಟ್ರೈ ಮಾಡಿದ್ರೂ ರಿಸಲ್ಟ್ ಬರ್ತಾ ಇಲ್ಲ ಅಂತಿದ್ರೆ ಬೇರೆ ಏನಾದ್ರೂ ಕಾರಣ ಇರುತ್ತೆ. ಸೊ ಅದ್ರದ್ದು ಯಾವುದು ಮಿಸ್ ಆಗಿದೆ ಅಂತ ಕಂಡುಹಿಡಿಬೇಕು. ಸೊ ಒಂದು ಕಂಟಿನ್ಯೂಸ್ ಫಾಲೋ ಅಪ್ ಏನಾದರೂ ಇರಬೇಕಾಗುತ್ತೆ. ಸೊ ಇನ್ ಕೇಸ್ ನಿಮಗೆ ರಿಸಲ್ಟ್ ಬರ್ತಾ ಇಲ್ಲ ಅಂತಿದ್ರೆ ಇನ್ನೊಂದ್ಸತಿ ಡಾಕ್ಟರ್ನ ಮೀಟ್ ಆಗೋಕ್ಕೆ ಬರಬೇಕು. ಬಂದು ಈ ಥರ ಆಗಿದೆ ಅಂತ ಕ್ಲಿಯರ್ ಆಗಿ ಫೇಸ್ ಟು ಫೇಸ್ ನೀವು ಹೇಳಬೇಕು, ಆವಾಗ ನಮಗೆ ಅರ್ಥ ಆಗೋದು, ಆಯ್ತಾ. ಸೊ ಇದ್ರದ್ದು ಟ್ರೀಟ್ಮೆಂಟ್ಸ್ ಬಗ್ಗೆ ನೋಡೋಣ. ನಾನು ಸ್ಮಾಲ್ ಇಂಟೆಸ್ಟೈನಲ್ ಬ್ಯಾಕ್ಟೀರಿಯಲ್ ಓವರ್ ಗ್ರೋತೇ ಇದರದ್ದು ಮೇನ್ ಕಾರಣ ಅಂತ ಹೇಳಿದಿರಲ್ಲ, ಇದನ್ನು ರಿವರ್ಸ್ ಮಾಡೋಕ್ಕೆ ಫಸ್ಟ್ ಮಾಡಬೇಕಾಗಿರೋದು ಆಲ್ರೆಡಿ ಅಲ್ಲಿ ಇರುವ ಬ್ಯಾಕ್ಟೀರಿಯಾಸ್ಗೆ, ಮಿಸ್ಪ್ಲೇಸ್ ಆಗಿ ಬಂದಿರುವ ಬ್ಯಾಕ್ಟೀರಿಯಾಗಳಿಗೆ ಆಹಾರ ಜಾಸ್ತಿ ನೀವು ಕೊಡಬಾರದು. ಇವರಿಗೆ ನೀವು ಎಷ್ಟು ಆಹಾರ ಕೊಡ್ತೀರೋ ಅಷ್ಟು ಗ್ಯಾಸ್ ರಿಲೀಸ್ ಮಾಡುತ್ತೆ, ಅಷ್ಟು ಅದರದ್ದು ಗ್ರೋತ್ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಇದರಿಂದ ಹೊರಗೆ ಬರೋಕ್ಕಾಗಲ್ಲ, ಅದಕ್ಕೆ ಮೆಡಿಸಿನ್ ತಗೊಂಡು ರಿಸಲ್ಟ್ ಬರ್ತಾ ಇಲ್ಲ. ಮೆಡಿಸಿನ್ ಜೊತೆಗೆ ಈಕ್ವಲಿ ಇಂಪಾರ್ಟೆಂಟ್ ಇದೆ ಆಹಾರ ಅಂದಿರೋದು. ನೀವು ಯಾವ ಥರ ಆಹಾರ ತಿನ್ಬೇಕು, ಅದಕ್ಕೆ ಆಹಾರ ಆಗೋದೇ ಇಲ್ಲದೆ ಇರುವ ಥರ ಫುಡ್ಗಳಿದೆ, ಅದನ್ನ ಕಂಡಿಡಿದು ನೀವು ಅದಕ್ಕೆ ಕೊಡಬೇಕು. ಅದಕ್ಕೆ ಅಂದ್ರೆ ನಮ್ಮ ಹೊಟ್ಟೆಗೆ ಕೊಡಬೇಕು. ಆಹಾರ ಅಂದಿರೋದು ನಮಗೆ ಬದುಕಕ್ಕೆ ಬೇಕು, ನಮಗೆ ನ್ಯೂಟ್ರಿಯೆಂಟ್ಸ್ಗಳು ಬೇಕು. ಈ ಎರಡೇ ಕಾರಣಕ್ಕೆ ನೀವು ಆಹಾರ ತಿನ್ಬೇಕು. ಸೊ ಕಾರ್ಬೋಹೈಡ್ರೇಟ್ಸ್ಗಳು ಕಡಿಮೆ ಇರುವ ಆಹಾರಗಳು, ಶುಗರ್ ಕಡಿಮೆ ಇರುವ ಆಹಾರಗಳು ಇದೆ. ಸೊ ಇದರದ್ದು ಆಹಾರಗಳನ್ನ ಕಂಡಿಡಿದು ಫಸ್ಟ್ ನೀವು ಮಾಡಬೇಕಾಗಿರುವ ಡಯಟ್ರಿ ಚೇಂಜಸ್. ಎರಡನೆಯದು probiotics. ಏನಕ್ಕೆ ಕೆಟ್ಟ ಬ್ಯಾಕ್ಟೀರಿಯಾಗಳದ್ದು ಓವರ್ ಗ್ರೋತ್ ಜಾಸ್ತಿ ಆಗಿದೆ, ಒಳ್ಳೆಯವರು ಬಂದು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ತೆಗಿಲಿಕ್ಕಾಗುತ್ತೆ. ಸೊ ಒಳ್ಳೆ ಬ್ಯಾಕ್ಟೀರಿಯಾಗಳಿರುವ ಆಹಾರಗಳು, ಫರ್ಮೆಂಟೆಡ್ ಫುಡ್ಗಳು, ಮೊಸರು, ಮಜ್ಜಿಗೆ, ಫರ್ಮೆಂಟೆಡ್ ತರಕಾರಿಗಳು ಯಾವುದೆಲ್ಲ, ಕೆಫೀರು, ಸಾರ್ಕ್ರೂಟು, ಕಂಬೂಚ, ಈ ಥರ ತುಂಬ ಫರ್ಮೆಂಟೆಡ್ ಫುಡ್ಗಳಿದೆ. ಇದೆಲ್ಲ ಮಾಡೋ ವಿಧಾನ ನಿಮಗೆ ಯೂಟ್ಯೂಬಲ್ಲಿನೇ ಸಿಗುತ್ತೆ. ಸೊ ಇದೆಲ್ಲ ನೋಡಿಕೊಂಡು ಪ್ರಿಪೇರ್ ಮಾಡಿ ಮನೆಯಲ್ಲಿ ಇಟ್ಟು ಫರ್ಮೆಂಟ್ ಮಾಡಿ ಪ್ರೋಬಯೋಟಿಕ್ಸ್ಗಳನ್ನ ತಗೋಬೇಕು. ಮೂರನೇದು prebiotics. ಆಲ್ರೆಡಿ ನಿಮ್ಮ ಕರಳಲ್ಲಿ ಇರುವ ಒಳ್ಳೆ ಬ್ಯಾಕ್ಟೀರಿಯಾಗಳಿಗೆ ಆಹಾರ ಕೊಡಬೇಕು. ಆ ಆಹಾರನ ನಾವು ಕರೆಯೋ ಹೆಸರಿದೆ ಪ್ರೀಬಯೋಟಿಕ್ ಅಂತಿರೋದು. ನಾಲ್ಕನೇದು, ಆಲ್ರೆಡಿ ನಿಮ್ಮ ಕರಳಲ್ಲಿ ಈ ಥರ ಬ್ಯಾಕ್ಟೀರಿಯಲ್ ಓವರ್ ಗ್ರೋತ್ ಆಗಿದೆಯಲ್ಲ, ಅದನ್ನು ಸಾಯಿಸ್ಲಿಕ್ಕೆ ಹೆಲ್ಪ್ ಆಗೋ ಥರ ಕೆಲವೊಂದು ಹರ್ಬ್ಸ್ಗಳಿದೆ, ಮೆಡಿಸಿನಲ್ ಹರ್ಬ್ಸ್ಗಳು. ಸೊ ಈ ಥರ ಹರ್ಬ್ಸ್ಗಳನ್ನ ಕಂಡುಹಿಡಿದು ಅದನ್ನು ತಗೋಬೇಕು. ಮತ್ತೆ ನಿಮಗೆ ಮಾಡೋಕ್ಕೆ ಹೆಲ್ಪ್ ಆಗುವ ಥರ ಕೆಲವೊಂದು ಮೆಷರ್ಮೆಂಟ್ಸ್ಗಳು, ಸೊಲ್ಯೂಷನ್ಸ್ಗಳಿದೆ. ಈ ಪ್ರಾಣಾಯಾಮಸು, ವ್ಯಾಯಾಮ, ಆಮೇಲೆ ಮೆಡಿಟೇಷನ್ಸು, ಯೋಗ ನಿದ್ರಾ, ಇದೆಲ್ಲ ಮೈಂಡ್ ಕಾಮ್ ಆಗೋಕ್ಕೆ ಸೇಮ್ ಟೈಮ್ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ಆಸ್ಪತ್ರೆಯಲ್ಲಿ ನಾವು ಡಯಟಿನ ಜೊತೆಗೆ ಈ ಥರ ಕೆಲವೊಂದು ಟೆಕ್ನಿಕ್ಸ್ಗಳು ಕೂಡ ಇನ್ಕಾರ್ಪೊರೇಟ್ ಮಾಡ್ತೀವಿ. ಬಟ್ ಅದೊಂದು 10% ಅಷ್ಟೇ ವರ್ಕೌಟ್ ಆಗೋದು. ಏಕೆಂದರೆ 90% ಮೂಲ ಕಾರಣ ಇರೋದು ಇಲ್ಲಿ ಸೆರೋಟೋನಿನ್ ರಿಲೀಸ್ ಆಗ್ತಾ ಇಲ್ಲ ಅಂತದಕ್ಕೆ. ಸೊ ಈ ಸೆರೋಟೋನಿನ್ಗೆ ಮೇನ್ ಬೇಕಾಗಿರೋದು ಕರುಳು ಫಿಕ್ಸ್ ಆಗಬೇಕು. ಸೊ ಕರುಳು ಫಿಕ್ಸ್ ಆಗೋಕ್ಕಿರೋ ಮೆಷರ್ಮೆಂಟ್ಸ್ಗಳು. ಇನ್ನು ಎರಡನೇದು ವ್ಯಾಯಾಮಗಳು. ಮೂರನೇದು ಯಾವಾಗಲೂ ಖುಷಿಯಾಗಕ್ಕಿರುವ ಒಂದು ಎನ್ವಿರಾನ್ಮೆಂಟ್. ಯಾಕೆಂದರೆ ನಾವು ಎಷ್ಟು ಖುಷಿಯಾಗಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀರೋ, ನಮ್ಮ ಜೊತೆಗಿರೋರು ಎಷ್ಟು ಟ್ರೈ ಮಾಡ್ತೀರೋ ಅಷ್ಟು ಸ್ಟ್ರೆಸ್ ಕಡಿಮೆ ಆಗುತ್ತೆ. ಏಕೆಂದರೆ IBS ಅಂದಿರೋದು ಒಂದು ಪೇಷಂಟಿಗೆ ಇದ್ರದ್ದು ಬಗ್ಗೆ ಅರ್ಥ ಆಗೋಕ್ಕಿಂತಾನು ಅವ್ರ ಜೊತೆಗಿರುವವರಿಗೆ ಇದನ್ನ ಅರ್ಥ ಆಗಬೇಕು. ಯಾಕೆಂದರೆ ಅವ್ರ ಜೊತೆಗಿರೋರು ಏನು ಥಿಂಕ್ ಮಾಡೋದು, ಅವನಿಗೆ ಏನೋ ಅವನು ಹುಚ್ಚು ಥರ ಅವನು ಆ್ಯಕ್ಟ್ ಮಾಡ್ತಾನೆ, ಅವನು ಇವತ್ತಿರೋ ಥರನಲ್ಲ ನಾಳೆ ಇರೋದು, ಅವಳು ಹಿಂಗೆ ಹೇಳೋ ಥರ ಅಲ್ಲ ಅವಳು ಹಂಗೆ ಹೇಳೋದು, ಸೊ ಅವಳು ಇವಳು ಬೇಕಂತ ಒಂದೊಂದು ಮಾಡ್ತಾ ಇದ್ದಾಳೆ. ನಾನು ತುಂಬ ಕೇಳಿದ್ದೆ ಈ ಥರ ನಾವು ಹಾಸ್ಪಿಟ್ಲಲ್ಲಿ ಇರುವಾಗ. ಬಟ್ ಅದು ಅವ್ರದ್ದು ಪ್ರಾಬ್ಲಮಿಂದ ಬರೋದಲ್ಲ, ಅದು ಅವರಂದ್ರೆ ಬೇಕಂತ ಮಾಡ್ತಾ ಇರೋದಲ್ಲ. ಈ ಇರಿಟೇಬಲ್ ಬೌವಲ್ ಸಿಂಡ್ರೋಮನ್ನ ನಮ್ಮ ಡಾಕ್ಟರ್ ಪ್ರವೀಣ್ ಅವರು ಕರೆಯೋದು ಏನು, ಇರಿಟೇಟೆಡ್ ಬ್ಯಾಕ್ಟೀರಿಯಲ್ ಸಿಂಡ್ರೋಮ್ ಅಂತ. ಸೊ ಈ ಬ್ಯಾಕ್ಟೀರಿಯಾಗಳು ಇರಿಟೇಟೆಡ್ ಆಗಿರೋದ್ರಿಂದಾನೇ ಅವರು ಇರಿಟೇಟೆಡ್ ಆಗಿರೋದು. ಇದು ಫಸ್ಟ್ ಅರ್ಥ ಮಾಡ್ಕೋಬೇಕಾಗಿರೋರು ಅವ್ರ ಜೊತೆಗೆ ಇರುವವರು. ಆವಾಗ ಇದರಿಂದ ಹೊರಗೆ ಬರೋಕ್ಕೆ ಅವರಿಗೆ ಬೇಗ ಆಗುತ್ತೆ, ಸಪೋರ್ಟಿಂಗ್ ಸಿಸ್ಟಮ್ ನಿಮ್ಮ ಜೊತೆಗೆ ಚೆನ್ನಾಗಿದ್ರೆ. ಸೊ ಈಗ ನೀವು ಯಾವುದಾಗ್ಲಿ, ಈಗ ನಿಮ್ಮ ಪರಿಚಯ ಇರುವವರು ಯಾವುದಾಗ್ಲಿ, ಯಾರಿಗಾದ್ರೂ ಈ ಥರ ಸಮಸ್ಯೆಯಿಂದ ಕಾಡ್ತಾ ಇದೆ ಅಂದರೆ ಈ ವಿಡಿಯೋ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ಅನಿಸಿದ್ರೆ ಈ ವಿಡಿಯೋ ಅವರಿಗೆ ಶೇರ್ ಮಾಡಿ. ಮತ್ತು ಇದಿರೋರು ಇವಾಗ ಇದಿರೋರು ಈ ವಿಡಿಯೋ ನೋಡ್ತಾ ಇದ್ದೆ ಅಂದರೆ ತುಂಬ ಬೇಜಾರಾಗೋದು ಬೇಡ. ಎಲ್ಲರಿಗೂ ಒಂದೇ ಸಮಸ್ಯೆದಿಂದ ಬರಲ್ಲ, ಏನು ಸಮಸ್ಯೆದಿಂದ ಬರ್ತಾ ಇದೆ ಅಂತ ಕಂಡುಹಿಡಿಲಿಕ್ಕೆ ಮ್ಯಾಕ್ಸಿಮಮ್ ನಾವು ಟ್ರೈ ಮಾಡ್ತೀವಿ. ಅದು ಅಷ್ಟು ನೀವು ನಾವು ಹೇಳೋ ಅಷ್ಟು ಪೀರಿಯಡಲ್ಲಿ ನೀವು ಡಯಟ್ ಮಾಡಬೇಕು. ಡೌಟ್ಸ್ ಇದ್ದರೆ ನೀವು ಇಲ್ಲಿ ಹಾಸ್ಪಿಟ್ಲಿಗೆ ಬಂದು ನೀವು ತೋರಿಸ್ಬೇಕು ಅಂತಿರೋದು ನಂದು ಅಡ್ವೈಸ್ ಅಂತಿರೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು.